ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಯಾವ ದಿಶೆಯಲ್ಲಿ ನೋಡಿದರೂ ಒಂದೇ ತರಹದ ಜನ, ಒಂದೇ ತರಹದ ಅನುಭವವೆಂದು ಅನಿಸಿದರೆ ನಿನ್ನ ಗಮನವನ್ನು ನೀನು ತನ್ನ ಮೇಲೆ ತಂದುಕೊಳ್ಳಬೇಕಾದ ಸಮಯವೆಂದು ಅರ್ಥ. ಭಕ್ತಿಯಲ್ಲಿ ನಂಬಿಕೆಯನ್ನು ತೋರಿಸು. ದೇವರ ಮೇಲೆ, ಈ ನಿನ್ನ ಸಾಯಿಯ ಮೇಲೆ ನಿನ್ನ ಭಾರವನ್ನು ಹಾಕು. ಅನುಭವಗಳು ಬದಲಾಗುತ್ತವೆ, ಜನರು ಬದಲಾಗುತ್ತಾರೆ. ಈ ಪ್ರಪಂಚ ವಿಶಾಲವಾದುದು. ಕತ್ತಲಿರುವ ಇದೇ ಪ್ರಪಂಚದಲ್ಲಿ ಬೆಳಕೂ ಇದೆ, ನೋವಿದ್ದರೆ ಸಂತೋಷವೂ ಇದೆ. ಈ ಪ್ರಪಂಚದಲ್ಲಿ ದೈವತ್ವದ ಸಾಕ್ಷಿಯಾಗಿ ನೀನೇ ಇರುವೆ. ನಿನ್ನ ಭೂತಕಾಲದ ಪುಣ್ಯ ನಿನ್ನ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ. ನೀನು ಮಾಡುವ ಧ್ಯಾನ, ದಾನ, ಪ್ರಾರ್ಥನೆ ಎಲ್ಲವೂ ನಿನ್ನಲ್ಲಿ ಹೊಸ ಬೆಳಕನ್ನು ತರುತ್ತವೆ. ಯಾವುದೂ ವ್ಯರ್ಥವಲ್ಲ. ನಿನಗೆ ಅಪರಿಚಿತವಾದ ನಿರ್ಗತರಿಗೆ ನೀನು ಮಾಡುವ ದಾನ ನಿನಗೆ ತರುವ ಪುಣ್ಯ ಅಪಾರವಾದುದು. ನಿನ್ನ ಹೃದಯ ನಿನಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ. ಕೆಲವೊಮ್ಮೆ ಯಾರು, ಏನು ಎಂದು ಪ್ರಶ್ನಿಸದೆ ದಾನವನ್ನು ಮಾಡು ಮತ್ತು ಮಾಡುವ ಭಕ್ತಿಯಲ್ಲಿ ಏನು, ಏಕೆ ಎಂದು ತನ್ನನ್ನು ಪ್ರಶ್ನಿಸಿ ಉತ್ತರಗಳನ್ನು ಪಡೆದುಕೋ. ಎಲ್ಲ ತಿಳಿದು ಮಾಡುವ ದಾನಕ್ಕೆ ಅರ್ಥವಿದ್ದರೂ ಏನೂ ತಿಳಿಯದೆ ಮಾಡುವ ಭಕ್ತಿಗೆ ಅರ್ಥವಿರುವುದಿಲ್ಲ. ನನ್ನ ಮಗುವೇ, ನಿನ್ನ ದಾನದಲ್ಲಿ ನಾನಿರುತ್ತೇನೆ, ನಿನ್ನ ಭಕ್ತಿಯಲ್ಲಿ ನಾನಿರುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.